ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಫಿಲ್ಮ್ ಎಂಡಿಗೆ ಬಂದೈತಿ, ಪ್ರೊಡ್ಯೂಸರ್ ಡೈರೆಕ್ಟರ್ ಈಗ ಕಾಣ್ಸಾಕತ್ತಾರ ಎಂದ ಟಾಂಗ್ ಕೊಟ್ಟ.
ಈಗ ಫಿಲ್ಮ್ ಎಂಡಿಗೆ ಬಂದಂಗೆ ಆಗೈತಿ, ಅದಕ್ಕೆ ಡೈರೆಕ್ಟರ್ ಪ್ರೊಡ್ಯೂಸರ್ ಕಾಣಿಸತ್ತರು. ಈಗ ಫಿಲ್ಮ್ ಎಂಡಿಗೆ ಬಂದಂಗೆ ಆಗೈತಿ, ಅದಕ್ಕೆ ಡೈರೆಕ್ಟರ್ ಪ್ರೊಡ್ಯೂಸರ್ ಕಾಣಿಸತ್ತರು.
ಲಾಭ ಇದೆ ಅಂತ ಈ ಮೂರು ಜನ ನಮ್ಮ ಕ್ಷೇತ್ರದ ಬೆನ್ನು ಬಿದ್ದಾರ. ಅವರಿಗೆ ತಕ್ಕ ಪಾಠ ನಮ್ಮ ಕ್ಷೇತ್ರದ ಜನ ಕಲಿಸ್ತಾರ. ಶಾಸಕ ನಿಖಿಲ್ ಕತ್ತಿ. ನಮ್ಮ ಕ್ಷೇತ್ರದ ಜನನೇ ನಮಗೆ ಶಕ್ತಿ ತುಂಬೋ ಕೆಲಸ ಮಾಡ್ತಾ ಇದ್ದಾರೆ. ಶಾಸಕ ನಿಖಿಲ್ ಕತ್ತಿ. ನಾವು ಯಾರ ತಂಟೆಗೆ ಹೋಗಲ್ಲ, ನಮ್ ತಂಟೆಗೆ ಮಾತ್ರ ಬಂದ್ರೆ ಬಿಡಲ್ಲ ಎಂದ ಪವನ್ ಕತ್ತಿ ವಾಗ್ದಾಳಿ.
ನಾವು ಯಾರ ತಂಟೆಗೆ ಹೋಗಂಗಿಲ್ಲ, ನಾವು ಯಾರ ತಂಟೆಗೆ ಹೋಗಂಗಿಲ್ಲ. ಮೊನ್ನೆ ಮಾತ, ನಾವು ಯಾರು ಉಸಾಬ್ರಿಗೆ ಹೋಗಂಗಿಲ್ಲ, ನಮ್ಮ ಉಸಾಬ್ರಿಗೆ ಬಂದವ್ರಿಗೆ ನಾವು ಬಿಡ.
ಸರ್, ತಾವು ಹೇಳಿದಾಗೆ ಈಗ ಡೈರೆಕ್ಟರ್ ಪ್ರೊಡ್ಯೂಸರ್ ಇಬ್ಬರೂ ಕೂಡ ಜಂಟಿಯಾಗಿ ಎಲ್ಲ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ. ತಾವೇನು ಹೇಳ್ತೀರಿ ಸರ್ ಅದಕ್ಕೆ?
ಹೌದು, ಈಗ ಫಿಲ್ಮ್ ಎಂಡಿಗೆ ಬಂದಂಗೆ ಆಗೈತಿ, ಅದಕ್ಕೆ ಡೈರೆಕ್ಟರ್ ಪ್ರೊಡ್ಯೂಸರ್ ಕಾಣಿಸತ್ತರು. ಖರೆ ನಮ್ಮ ಜನ ಎಷ್ಟು ಕೂಡ್ತಾ ಇದಾರು, ಯಾವ ಊರಾಗ ಎಷ್ಟು ಜನ ಕೂಡ್ಯಾರು, ಇದು ರಿಪೋರ್ಟ್ ನೀವು ತಗೋಬೇಕು. ಅವ್ರ ಹಿಂದಿಂದ ಒಂದು ಮೂವತ್ತು ನಲ್ವತ್ತು ಟ್ರ್ಯಾಕ್ಸ್ ಬರ್ತಾವೆ. ಅರಬಾವಿ ಮತಕ್ಷೇತ್ರ, ನಿಪ್ಪಾಣಿ, ಅಲ್ಲಿನ ಜನ ತಂದು ಒಂದೇನೋ ಸಮಾವೇಶ ಮಾಡಿದಂಗೆ ತೋರಿಸ್ತಾ ಇದ್ದಾರೆ. ಇದು ನಮ್ಮ ಜನ ಅಲ್ಲಿ ಎಷ್ಟಿದ್ರು ಅನ್ನೋದು ತಾವೇ ಗಮನಿಸ್ಬೇಕಂತ ಹೇಳ್ತಾರೆ.
ಇವಾಗ ಆ, ಪ್ರತಿಯೊಂದು ಗ್ರಾಮದಲ್ಲಿ ಕೆಲವೊಂದು ಕಡೆ ಏನು ಮಾಡ್ತಾರೆ, ತಾವೇ ಗ್ರಾಮಸ್ಥರು ಕೂಡ್ಕೊಂಡು ಏನೈತಲ್ಲ ಪ್ರಮಾಣ ಆಣೆ ಪ್ರಮಾಣ ಮಾಡ್ತಾ ಇದ್ದಾರೆ. ಅದಕ್ಕೆ ತಾವೇನು ಹೇಳ್ತೀರಿ ಸರ್?
ಇದು ನಮ್ಮ ಜನರಿಗೆ ಹೊಸ ಒಂದು ಉಲ್ಲಾಸ ಹಾಗೂ ಶಕ್ತಿ ತುಂಬುವ ಕೆಲಸ ನಮ್ಮ ಜನರೇ ಮಾಡ್ತಾ ಇದ್ದಾರೆ. ಯಾಕಂದರೆ ಅವರು ಪಕ್ಕಿನ ಊರದಲ್ಲಿ ಆದಂಥ ಪರಿಸ್ಥಿತಿಗಳೆಲ್ಲ ಗೊತ್ತದವು. ಅದಕ್ಕೆ ಜನ ಸ್ವಂತಾಗಿ ತಾವಾಗಿ ಹೊರಗೆ ಬಿದ್ದು ಇವ್ರ ವಿರುದ್ಧ ಪ್ರಚಾರ ಮಾಡ್ತಾ ಇದ್ದಾರೆ.
ಇದು ಬರೀ ಏನತ್ತೆ ಗೊಡಗೇರಿ ಬಾಗೇವಾಡಿ ಜಡ್ಪಿದಾಗ ಅಷ್ಟ ಮಾಡೋದಾರು, ಉಳಿದ ಕಡೆ ಏನೂ ಇಲ್ಲ ಅಂತ ಸಚಿವರು
ಕನ್ನಗಲ ಕನ್ನಗಲ ಜಡ್ಪಿ ಮಾಡಿದರು, ಅಮ್ಮನ್ಗಿ ಜಡ್ಪಿದಾಗ ಮಾಡಿದರು, ಎಲ್ಲಿ ಮುನ್ನೂರು ಜಡ್ಪಿದಾಗ ಮಾಡಿದರು, ಬಾಗೇವಾಡಿ, ಘೋಡಗೇರಿ, ನಮ್ಮ ಐದಕ್ಕೈದು ಜಡ್ಪಿದಾಗ ಮಾಡಿದರು.
ಏನು ಹೇಳ್ತೀರಿ ಸರ್ ಆ, ಮತದಾರರಿಗೆ?
ಮತದಾರ ಎಚ್ಚರಾಗಬೇಕು. ಯಾಕಂದ್ರೆ ಈಗ ನೋಡಿದಿರಿ, ಮೂರು ಜನ ಕೂಡ್ಕೊಂಡು ನಮ್ಮ ಒಂದೇ ಕ್ಷೇತ್ರ ಬೆನ್ನ ಹತ್ತಿದ್ದಾರೆ. ಅವ್ರಿಗೆ ಏನು ಲಾಭ ಇದ್ರೇ ಬರ್ತಾರೆ. ಅದಕ್ಕೆ ನಮ್ಮ ಕ್ಷೇತ್ರ ಜನ, ನಮ್ಮ ಸಂಘ ಸಂಸ್ಥೆಗಳು ನಾವು ಉಪಯೋಗ ತಗೊಳ್ಳೋ.
ನಾವು ಯಾರ ತಂಟೆಗೆ ಹೋಗಂಗಿಲ್ಲ. ಮೊನ್ನೆ ಮಾತ, ನಾವು ಯಾರು ಉಸಾಬ್ರಿಗೆ ಹೋಗಂಗಿಲ್ಲ, ನಮ್ಮ ಉಸಾಬ್ರಿಗೆ ಬಂದವ್ರಿಗೆ ನಾವು ಬಿಡಂಗಿಲ್ಲ ಅನ್ನುವಂತ ಪಡ್ತೇನೆ. ಸೊ ಮೊನ್ನೆ ಬಂದಾದ ಮೇಲೆ ಯಾವ ರೀತಿ ಏನೈತ್ರಿ, ಎಲ್ಲರೂ ಬಂದ ಅಲ್ಲಿ ಎಲ್ಲಾ ಗ್ರಾಮಗಳಲ್ಲಿ ಗುಂಡಾ ಗುಂಡಾದವ್ರನ್ನ ಕರ್ಕೊಂಡ್ಬಂದು ಬೇರೆ ಬೇರೆ ಊರದಿಂದ, ಬೇರೆ ಬೇರೆ ತಾಲೂಕಿನಿಂದ, ಅದು ನಮ್ಮ ತಾಲೂಕಿನವರು ಅಲ್ಲವರು, ಅಲ್ಲಿಂದ ಕರ್ಕೊಂಡ್ಬಂದು ಇಲ್ಲಿ ಗುಂಡಾಗಿರಿ ಮಾಡುವಂತ ಒಂದು ಪ್ರವೃತ್ತಿಯನ್ನ ಅವರೆಲ್ಲರೂ ಏನ ಇಟ್ಕೊಂಡಿದ್ರು. ಸೊ ನಾನು ಈ ಶಿರ್ಗಾಂವ್ ಗ್ರಾಮದಿಂದನ ಅವರಿಗೆ ಒಂದು ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ನೀವು ನಮ್ಮ ಹುಕ್ಕೇರಿ ತಾಲೂಕಿನ ನೆಲದ ಮೇಲೆ ಕಾಲು ಇಡ್ಬೇಕಾದ್ರೆ ಎಚ್ಚರಲೆ ಕಾಲು ಇಡ್ರಿ ಅನ್ನುವಂಥದ್ದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಪ್ಪ ಅಂತಂದ್ರೆ ನಾವ ರೊಚ್ಚಿ ಗೆದ್ದು ಅಂತಂತಂದ್ರೆ ಮತ್ತೆ ಬ್ಯಾರೆನೇ ಇರ್ತೈತಿ. ಅದಕ್ಕೆ ದಯವಿಟ್ಟು ಎಲ್ಲ ಈ ಬೇರೆ ಬೇರೆ ತಾಲೂಕಿನ ಎಲ್ಲ ಯುವಕರಲ್ಲಿ ಆಗಿರ್ಬೋದು, ಗುರು ಹಿರಿಯಲ್ಲಿ ಆಗಿರ್ಬೋದು, ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ. ಈ ಚುನಾವಣೆ ಏನೈತಿ ಅಂತಂತಂದ್ರೆ ಇದ ಕತ್ತಿ ಸಾವುಕಾರ್ಗ ಅಥವಾ ಜಾರಕಿಹೊಳಿ ಅವ್ರಿಗಿಲ್ಲ, ಇದು ಜನಸಾಮಾನ್ಯ ವರ್ಸಸ್ ಜಾರಕಿಹೊಳಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಸಾಮಾನ್ಯ ಮಂದಿನ ಏನು ನಿಮ್ಮಲ್ಲಿ ಎಷ್ಟು ಪವರ್ ಐತಿ ತೋರ್ಸೋಣ, ತೋರ್ಸ್ರು ಮಕ್ಕಳ್ರ ಅನ್ನುವಂಥದ್ದು ಮಾತನ್ನ ಹೇಳಿದಾರೆ. ಸೊ ಆ ಮಾತನ್ನ ಹದಿನೈದು ಜನ ಅಭ್ಯರ್ಥಿಗಳ ಏನು ಮಾನ್ಯ ರಮೇಶಣ್ಣ ಕತ್ತಿ, ಎ ಬಿ ಪಾಟೀಲ್ರು, ನಿಖಿಲಣ್ಣ ಕತ್ತಿ ಅವ್ರು ಹೇಳ್ತಾರೆ. ಆ ಅಭ್ಯರ್ಥಿಗಳನ್ನ ಏನೈತ್ರಿ ಇಲ್ಲಿಂದ ನಾವು ಆರಿಸಿ ಮತ್ತೆ ನಮ್ಮ ಏಳಿಗೆಯನ್ನ ನಾವು ಕಂಡುಕೊಳ್ಳೋಣ ಅನ್ನುವಂಥ ಮಾತನ್ನ ಆ, ಹೇಳಿ ಅವ್ರಿಗೆ ತೋರಿಸ್ಕೊಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಯಾರಿಗಪ್ಪ ಅಂತಂದ್ರೆ ನಮ್ಮ ವಿರೋಧಿಗಳಿಗೆ.